ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ನೋಡ್ತಾ ಇದ್ದೀರಾ happy family kannada. ಈ ದಿನ ನಾವು kanasinalli ಮುಟ್ಟಾಗೋದು ಅಂದರೆ ಪೀರಿಯಡ್ಸ್ ಆಗೋದು, ಈ ರೀತಿ ಏನಾದರೂ ಕನಸು ಕಂಡ್ರೆ ಯಾವ ಅರ್ಥವನ್ನು ಸೂಚಿಸುತ್ತೆ, ಏನು ಹೇಳುತ್ತೆ ಸ್ವಪ್ನಶಾಸ್ತ್ರ? ವೀಕ್ಷಕರೇ, ನೀವೇನಾದರೂ ಮಹಿಳೆಯಾಗಿದ್ದು ನಿಮ್ಮ ಕನಸಿನಲ್ಲಿ ನೀವು ಮುಟ್ಟಾದಂತೆ ಕನಸು ಕಂಡ್ರೆ ಈ ಕನಸು ಒಂದು ಒಳ್ಳೆಯ ಕನಸು ಎಂದು ಹೇಳಲಾಗುತ್ತದೆ. ಪ್ರಸ್ತುತ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಕಷ್ಟ ತೊಂದರೆಗಳಿದ್ದರೂ ಆ ಕಷ್ಟ ತೊಂದರೆಗಳಿಂದ ಕೊನೆಗೊಂಡು ನೀವು ಸುಖ ಶಾಂತಿ ನೆಮ್ಮದಿಯಿಂದ ಇರ್ತೀರಿ ಎಂದು ಈ ಕನಸು ಸೂಚಿಸುತ್ತದೆ. ಇನ್ನು ನಿಮ್ಮ ಕನಸಿನಲ್ಲಿ ಏನಾದರೂ ನೀವು ಬೇರೆಯವರು ಪೀರಿಯಡ್ಸ್ ಆದಂತೆ ಕಂಡ್ರೆ ಈ ಕನಸು ಅಷ್ಟೇನು ಒಳ್ಳೆಯದಲ್ಲ. ನಿಮ್ಮ ಆತ್ಮೀಯರಿಂದಲೇ, ನೀವು ನಂಬಿರತಕ್ಕಂಥ ವ್ಯಕ್ತಿಗಳಿಂದಲೇ ನೀವು ಮೋಸಗೊಳ್ಳಲಿದ್ದೀರಿ, ಆದಷ್ಟು ಎಚ್ಚರವಾಗಿರಿ ಎಂದು ಈ ಕನಸು ಸೂಚಿಸುತ್ತದೆ. ಇನ್ನು ಗರ್ಭಿಣಿ ಸ್ತ್ರೀಯರೇನಾದರೂ ತಮ್ಮ ಕನಸಿನಲ್ಲಿ ಅವರಿಗೆ ಪೀರಿಯಡ್ಸ್ ಆದಂತೆ ಏನಾದರೂ ಕಂಡ್ರೆ ಅವರ ಪ್ರಸವ ಬಹಳ ಸುಲಭವಾಗಿ ಆಗುತ್ತದೆ, ಮಗು ಆರೋಗ್ಯವಾಗಿ ಜನಿಸಲಿದೆ ಎಂದು ಈ ಕನಸು ಸೂಚಿಸುತ್ತದೆ. ಇನ್ನು ನಿಮ್ಮ ಕನಸಿನಲ್ಲಿ ನೀವೇನಾದರೂ ಮುಟ್ಟಿನ ನೋವುಗಳಿಂದ ಬಾಧೆ ಬೀಳುತ್ತಿದ್ದಂತೆ ಏನಾದರೂ ಕನಸು ಕಂಡರೆ ಈ ಕನಸು ನಿಮಗೆ ನೀವು ನಿಮ್ಮ ಆಲೋಚನೆಗಳಿಂದ ಹೊರಬರುವ ಪ್ರಯತ್ನ ಮಾಡುತ್ತಿದ್ದೀರಿ ಎಂದು ಈ ಕನಸು ಸೂಚಿಸುತ್ತದೆ. ಇನ್ನು ನೀವೇನಾದರೂ ಕನಸಿನಲ್ಲಿ ಬೇರೆಯವರ ಮುಂದೆ ಮುಟ್ಟಾದಂತೆ, ಬೇರೆಯವರ ಅಂದರೆ ನೀವು ಸ್ನೇಹಿತರೊಂದಿಗೆ ಇರುವಾಗ, ಅವರೊಂದಿಗೆ ಇರುವಾಗ ನೀವು ಮುಟ್ಟಾದಂತೆ, ಅವರು ನಿಮಗೆ ನೀವು ಮುಟ್ಟಾಗಿರುವ ವಿಚಾರವನ್ನು ನಿಮಗೆ ತಿಳಿಸುತ್ತಿದ್ದಂತೆ ಏನಾದರೂ ಕನಸು ಕಂಡರೆ ಇದೇನು ಅಷ್ಟು ಒಳ್ಳೆಯ ಕನಸು ಅಂತ ಹೇಳಲಾಗುವುದಿಲ್ಲ. ನಿಮ್ಮ ಮೇಲೆ ಯಾವುದಾದರೂ ಒಂದು ಆರೋಪ ಬರಲಿದೆ ಎಂದು ಈ ಕನಸು ಸೂಚಿಸುತ್ತದೆ. ಆದಷ್ಟು ಎಚ್ಚರವಾಗಿ ಇರುವುದು ಸೂಕ್ತ ಎಂದು ಈ ಕನಸು ಸೂಚಿಸುತ್ತದೆ. ಇನ್ನು ಪುರುಷರೇನಾದರೂ ಕನಸಿನಲ್ಲಿ ಅವರ ಪೀರಿಯಡ್ಸನ್ನು ಕಂಡಂತೆ ಏನಾದರೂ ಕನಸು ಕಂಡ್ರೆ ಈ ಕನಸು ಒಂದು ಒಳ್ಳೆ ಕನಸು ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಅವರ ಜೀವನದಲ್ಲಿ ಒಂದು ಉತ್ತಮ ಹೆಣ್ಣಿನೊಂದಿಗೆ ವಿವಾಹವಾಗಲಿದೆ ಎಂದು ಸೂಚಿಸುತ್ತದೆ. ಒಂದು ವೇಳೆ ವಿವಾಹಿತರಾಗಿದ್ದಲ್ಲಿ ಒಂದು ಉತ್ತಮ ಸಂತಾನವನ್ನು ಪಡೆಯಲಿದ್ದಾರೆ ಎಂದು ಈ ಕನಸು ಸೂಚಿಸುತ್ತದೆ. ಇನ್ನು ಪುರುಷರ ಕನಸಿನಲ್ಲಿ ಅವರು ಬೇರೆಯವರ ಪೀರಿಯಡ್ಸನ್ನು ಏನಾದರೂ ಕಂಡ್ರೆ ಅಥವಾ ಪೀರಿಯಡ್ಸ್ನ ಕಲೆಗಳನ್ನೇನಾದರೂ ಕಂಡ್ರೆ ಈ ಕನಸು ಒಂದು ಒಳ್ಳೆ ಕನಸು ಅಂತಲೇ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ಅವರು ಇರ್ತಕ್ಕಂಥ ಯಾವುದೇ ತೊಂದರೆಗಳಿದ್ದರೂ ಅದರಿಂದ ದೂರ ಆಗ್ತವೆ ಎಂದು ಈ ಕನಸು ಸೂಚಿಸುತ್ತದೆ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.